ಅವಧಿ ಒಂದು, ಶುಭಾಶಯ ವಿನಿಮಯ ಮತ್ತು ಮಾತುಕತೆ.
ಹಾಯ್ ಚಿಲ್ಡ್ರನ್, ಇದು ಯಾವ ವಾಹನ? ಇದು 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 ಈಗ ನೀವು ಇಷ್ಟು ವಾಹನಗಳನ್ನು ನೋಡಿದ್ರಿ ಅಲ್ವಾ? ಈಗ ಇದ್ರಲ್ಲಿ ನಿಮಗಿಷ್ಟವಾಗಿರೋ ವಾಹನ ಯಾವ್ದಿದೆಯೋ ಅದನ್ನ ಹೇಗೆ ಓಡಿಸ್ತಾರೆ ಅನ್ನೋದನ್ನ ಆಕ್ಷನ್ ಮಾಡಿಬಿಟ್ಟು ಕ್ಲಾಸ್ ರೂಮ್ ಒಳಗಡೆ ಬರಬೇಕು. ಓಕೆನಾ children? Good morning children. What is today? Yes, very good. ಹೊರಗಡೆ ನೋಡಿ, ಹವಾಮಾನ ಹೇಗಿದೆ? ಬಿಸಿಲು ಇದ್ರೆ ಎಷ್ಟು ನಂಬರ್ ಹಾಕ್ಬೇಕು? ಯಾರು ಹಾಕ್ತೀರಾ? ಎಸ್ ಎಸ್ ಒಬ್ರು ಒಬ್ರು ಹಾಕ್ರಿ ಯಾರಾದ್ರೂ. Yes, very good.
ಸ್ನಾನಕ್ಕಾಗಿ ಬಕೆಟ್ ಮತ್ತು ಮಗ್ ಬಳಸುವುದು, ಸ್ನಾನಕ್ಕಾಗಿ ಶವರ್ ಬಳಸುವುದು, ನೀರನ್ನು ಮರುಬಳಕೆ ಮಾಡುವುದು, ನೀರನ್ನು ವ್ಯರ್ಥ ಮಾಡುವುದು, ನಲ್ಲಿಯನ್ನು ಆನ್ ಅಥವಾ ಆಫ್ ಮಾಡುವುದು, ಸಸ್ಯಗಳಿಗೆ ನಿಯಮಿತವಾಗಿ ನೀರು ಹಾಕುವುದು, ಮರಗಳನ್ನು ನೆಡುವುದು ಇತ್ಯಾದಿ ಚಿತ್ರಕಾರ್ಡುಗಳನ್ನು ಸಂಗ್ರಹಿಸುವುದು.
ಈ ಚೀಲದಲ್ಲಿ ಒಂದಿಷ್ಟು ಚಿತ್ರ ಕಾರ್ಡ್ಗಳಿವೆ. ಈ ಚೀಲ ನೀವ್ ಏನ್ ಮಾಡ್ಬೇಕು, ಒಬ್ರಿಂದ ಒಬ್ರಿಗೆ ಬೇಗ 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 ಪಾಸ್ ಮಾಡ್ತಾ ಹೋಗ್ಬೇಕು. ಅಣ್ಣ ಏನ್ ಮಾಡ್ತಾನೆ, ಅಲ್ಲಿ ಒಂದು ಕ್ಲಾಪ್ ಹೊಡಿತಾನೆ. ಅವ್ನ್ ಕ್ಲಾಪ್ ಹೊಡೆದಾಗ ಯಾರ ಕೈಯಲ್ಲಿ ಈ ಬ್ಯಾಗ್ ಬರುತ್ತೋ ಅವರು ಇದನ್ನ ತೆಗೆದ್ಬಿಟ್ಟು ಇಲ್ಲಿರುವಂತಹ ಚಿತ್ರವನ್ನು ಓಪನ್ ಮಾಡಿ ನೋಡ್ಬೇಕು. ಅರ್ಥ ಆಯ್ತಲ್ಲ ಮಕ್ಳೇ? ಓಕೆ, ಪಾಸ್ ಪಾಸ್, ಬೇಗ ಬೇಗ ಕೊಡ್ತಾ ಹೋಗ್ಬೇಕು. ಹ್ಮ್ ಎಸ್, ಈಗ ಅದ್ರೊಳಗಿನ ಒಂದ್ ಚೀಟಿ ತೆಗಿ. ಎಸ್, ನಲ್ಲಿ ನೀರು ಬರ್ತಾ ಇದೆ, ಹೌದಾ? ನಲ್ಲಿ ನೀರು ಸುರಿತಾ ಇದ್ರೆ ನೀವೇನ್ ಮಾಡ್ತೀರಾ ಅದನ್ನ ನೋಡಿ? ಎಸ್, ಬಂದ್ ಮಾಡ್ಬೇಕಲ್ಲ. ನೆಕ್ಸ್ಟ್ ಪಾರ್ಸಲ್ ಮಾಡಿ ಮತ್ತೆ ಬೇಗ ಬೇಗ.
ಹಾ, ಬೇಗ ಕ್ಲಾಪ್. ಎಸ್, ಬೇರೆ ಚೀಟಿ ತೆಗಿ. ಚೀಟಿ ಚೀಟಿ ತೆಗಿ, ಅದ್ರಲ್ಲಿದೆ. ಹಾ, ಏನ್ ಚಿತ್ರ ಇದೆ ನೋಡ್ರಿ. ಆ ಗಿಡ. ಗಿಡಗಳನ್ನು ನಾವು ಏನ್ ಮಾಡ್ಬೇಕು? ಬೆಳೆಸ್ ಆ ನೀರ್ ಹಾಕಿ.
ಅವಧಿ ಎರಡು, ನನ್ನ ಸಮಯ. ಮಕ್ಕಳು ತಾವು ನಿರ್ವಹಿಸಲಿಚ್ಛಿಸಿದ ಕಲಿಕಾ ಮೂಲೆಗಳಿಗೆ ಸಾಗಿ ಚಟುವಟಿಕೆಗಳನ್ನು ನಿರ್ವಹಿಸುವುದು. ಶಿಕ್ಷಕರು ಅನುಪಾಲನಾ ಸೂಚಿಯಂತೆ ಕಾರ್ಯ ನಿರ್ವಹಿಸುವುದು. ಅವಧಿ ಮೂರು, ಬುನಾದಿ ಸಂಖ್ಯಾಜ್ಞಾನ. ಮಕ್ಕಳನ್ನು ವೃತ್ತಾಕಾರದಲ್ಲಿ ಕುಳಿತುಕೊಳ್ಳಲು ತಿಳಿಸುವುದು. ಒಂದರಿಂದ ಹತ್ತರವರೆಗಿನ ಸಂಖ್ಯಾ ಕಾರ್ಡ್ಗಳನ್ನು ಒಂದು ಟ್ರೇನಲ್ಲಿ ಇರಿಸಿ ಅದರಲ್ಲಿಯ ಸೂಚಿತ ಸಂಖ್ಯೆಗಳ ಕಾರ್ಡ್ಗಳನ್ನು ಕ್ರಮವಾಗಿ ಜೋಡಿಸಲು ಮಕ್ಕಳಿಗೆ ಅವಕಾಶ ಮಾಡಿಕೊಡುವುದು. ಅವಧಿ ನಾಲ್ಕು, ಸೃಜನಶೀಲ ಕಲೆ. ಮಕ್ಕಳನ್ನು ವೃತ್ತಾಕಾರದಲ್ಲಿ ಕೂರಿಸಿ ವಿವಿಧ ತಾಲೂಕು, ಜಿಲ್ಲೆಗಳ ನಕ್ಷೆಗಳ ಚಿತ್ರವನ್ನು ಕತ್ತರಿಸಿ ಅದನ್ನು ರಟ್ಟಿನ ಮೇಲೆ ಅಂಟಿಸಲು ಹೇಳುವುದು. ನಂತರ ಅದನ್ನು ಬೇರೆ ಬೇರೆ ಆಕಾರದ ಆರೇಳು ತುಂಡುಗಳಾಗಿ ಕತ್ತರಿಸುವುದು. ಟ್ಯಾನ್ಗ್ರಾಮ್ ಮಾದರಿಯಲ್ಲಿ ಕತ್ತರಿಸಿದ ತುಂಡುಗಳನ್ನು ಮತ್ತೆ ಮೊದಲಿನ ನಕ್ಷಾಚಿತ್ರ ಬರುವಂತೆ ಜೋಡಿಸಲು ಹೇಳುವುದು. ಅವಧಿ ಐದು, ಬುನಾದಿ ಅಕ್ಷರ ಜ್ಞಾನ.
ನಾನಿಲ್ಲಿ ನಿಮ್ಮ ವಾಲ್ಸ್ಲೇಟ್ಗಳ ಮೇಲೆ ನಿಮ್ಮೆಲ್ಲರದು ಹೆಸರುಗಳನ್ನ ಇಲ್ಲಿ ಬರಿತಾ ಹೋಗಿದ್ದೀನಿ. ಅದ್ರ ಮುಂದ್ಗಡೆ ನಿಮ್ಮ ಹೆಸರಿನ ಮುಂದೆ ಚಿತ್ರಗಳನ್ನು ಕೂಡ ಇಲ್ಲಿ ಅಂಟಿಸಿದ್ದೀನಿ. ಕಾಣಿಸ್ತಾ ಇದೆಯಾ? ಎಸ್. ಈ ಚಿತ್ರಗಳನ್ನು ನೀವು ಯಾವುದು ಅಂತ ಮೊದಲು ಎಲ್ಲ ಚಿತ್ರಗಳನ್ನು ಒಂದ್ಸಲ ಗಮನಿಸಿಟ್ಕೊಳ್ರಿ. ನಿಮಗೆ ನಾನು ಯಾರ ಹೆಸರು ಕೂಗ್ತೀನೋ ಅವರು ಈ ಜಾಗ ಮೇಲೆ ಬಂದು ಕೂತ್ಕೋಬೇಕು. ನಿಮ್ಮ ಹೆಸರು ಓದಕ್ಕೆ ಬಂದ್ರೆ. ಇನ್ ಕೇಸ್ ನಿಮ್ಗೆ ಓದ್ಲಿಕ್ಕೆ ಬರೋದಿಲ್ಲ ಅಂತಂದ್ರೆ ನಾನು ಒಂದು ಕ್ಲೂ ಕೊಡ್ತೀನಿ. ಅದು ಯಾವ ಚಿತ್ರ ಇರುತ್ತೋ ನಾನು ಹೇಳ್ತೀನಿ. ಆ ಚಿತ್ರದ ಮೇಲೆ ನೀವು ಹೋಗಿ ಕೂತ್ಕೊಂಡ್ರೆ ನೀವು ನಿಮ್ಮ ಜಾಗಕ್ಕೆ ಹೋಗಿ ಕೂತಾಗೆ. ಅರ್ಥ ಆಯ್ತಾ? ಎಸ್. ಮೇಯರ್ ಸಭಾ, ಲಕ್ಷ್ಮಿ, ರೋಷನ್, ನಿನ್ನ ಹೆಸರು ಓದಕ್ ಬರುತ್ತಾ? ಇಲ್ಲ. ಹಾಗಾದ್ರೆ ಕೊಡೆ ಚಿತ್ರ ಎಲ್ಲಿದೆ ನೋಡು. ಹಾ, ಅಲ್ಲಿ ಹೋಗಿ ನೀನು ಕೂತ್ಕೋಬೇಕು. ನಾನು ನಿಮ್ಗೆ ಈಗ ಒಂದು ಕತೆ ಹೇಳ್ತೀನಿ. ನಿಮ್ ಕತೆ ಅಂದ್ರೆ ಇಷ್ಟ ಅಲ್ವಾ? ರಾಮಣ್ಣ ಅಂತ ಒಬ್ಬ ರೈತ ಇದ್ದ. ಆ ರೈತ ಹೊಲದಲ್ಲಿ ಭತ್ತ ಬೆಳೆದಿದ್ದ.
ಬ ಬೆಳೆದಂಥ ಎಲ್ಲ ಭತ್ತವನ್ನು ಅವನು ಏನು ಮಾಡಿದ? ಚೀಲದಲ್ಲಿ ತುಂಬಿ ಚಕ್ಡಿಯಲ್ಲಿ ಹಾಕ್ಕೊಂಡು ಬರ್ತಾ ಇರಬೇಕಾದ್ರೆ ದಾರಿ ಮಧ್ಯೆ ರಪ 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 ಅಂತ ಜೋರಾಗಿ ಮಳೆ ಬಂತು. ಮಳೆಯಲ್ಲಿ ಚಕ್ಡಿ ಗಾಲಿ ಇತ್ತಲ್ಲ, ಕೆಸರಿಗೆ ಸಿಕ್ಕಾಕೊಂಡು ಮೇಲಕ್ಕೆ ಬರಲೇ ಇಲ್ಲ. ಅವಾಗ ಏನ್ ಮಾಡಿದ್ರು? ಅಲ್ಲಿ ಜನ ಇದ್ರಲ್ಲ ಓಡಾಡ್ಕೊಂಡು ರಸ್ತೆಯಲ್ಲಿ, ಅವ್ರೇನ್ ಮಾಡಿದ್ರು? ರಾಮಣ್ಣನಿಗೆ ಸಹಾಯ ಮಾಡಿದ್ರು, ಗಾಲಿಯನ್ನ ಮೇಲಕ್ಕೆತ್ತಿದ್ರು. ಮತ್ತೆ ಎಲ್ಲಾ ಭತ್ತದ ಮೂಟೆಗಳನ್ನು ಚಕ್ಡಿಯಲ್ಲಿ ಹಾಕಿ ರಾಮಣ್ಣ ಏನ್ ಮಾಡಿದ? ತನ್ನ ಮನೆಗೆ ಭತ್ತದ ಮೂಟೆಗಳನ್ನ ತೆಗೆದುಕೊಂಡೋದ. ಕತೆ ಅರ್ಥ ಆಯ್ತಲ್ವಾ ಮಕ್ಳೇ? ರಾಮಣ್ಣ ಯಾರು? ಅವನೇನ್ ಬೆಳೆ ಬೆಳೆದಿದ್ದ? ಭತ್ತ. ಅವನ್ ಭತ್ತದ ಮೂಟೆಗಳನ್ನೆಲ್ಲ ಚಕ್ಡಿಯಲ್ಲಿ ಹಾಕೊಂಡ್ ಬರ್ಬೇಕಾದ್ರೆ ಏನ್ ಬಂತು? ಜೋರಾಗಿ ಮಳೆ ಬಂತು. ಮಳೆಗೆ ಚಕ್ಡಿ ಗಾಲಿಗೆ ಏನಾಯ್ತು? ಸಿಕ್ಕಾಕೊಂಡ್ಬಿಡ್ತು. ಅವಾಗ ಅವನಿಗೆ ಯಾರು ಸಹಾಯ ಮಾಡಿದ್ರು? ಜನರು ಸಹಾಯ ಮಾಡಿದ್ರು. ಹೇಗ್ ಸಹಾಯ ಮಾಡಿದ್ರು? ಗಾಲಿ ಏನ್ ಮಾಡಿದ್ರು ಅವರೆಲ್ಲ? ಚಕ್ಡಿಯಲ್ಲಿರೋ ಮೂಟೆಗಳನ್ನೆಲ್ಲ ಮೊದ್ಲು ಕೆಳಗಡೆ ಇಟ್ರು, ಆಮೇಲೆ ಗಾಲಿಯನ್ನ ಮೇಲಕ್ಕೆತ್ತಿದ್ರು. ಗಾಡಿ ಮೇಲಕ್ಕೆ ಗಾಲಿ ಮೇಲಕ್ಕೆ ಬಂದ್ಮೇಲೆ ಚಕ್ಡಿ ಒಳಗಡೆ ಮತ್ತೆ ಏನನ್ನು ತುಂಬಿದ್ರು ಅವರು? ಭತ್ತದ ಚೀಲ ಇಟ್ರು ಅಲ್ಲ? ಭತ್ತದ ಚೀಲ ಎಲ್ಲ ರಾಮಣ್ಣ ಎಲ್ಲಿಗೆ ತಗೊಂಡೋದ? Yes, very good.
ಅವಧಿ ಆರು, ಹೊರಾಂಗಣ ಆಟ. ಶಿಕ್ಷಕರು ಪ್ರತಿ ಮಗುವಿಗೆ ಸಣ್ಣ ಟೈರ್ ಅಥವಾ ಸಣ್ಣ ಬ್ಯಾರೆಲ್ಲನ್ನು ತಳ್ಳಲು ಸೂಚಿಸುವುದು. ಅವಧಿ ಏಳು, ಕಥಾ ಸಮಯ. ಸಾಹಿತ್ಯದಲ್ಲಿನ ಚಿತ್ರಗಳನ್ನು ಮಕ್ಕಳಿಗೆ ಪ್ರದರ್ಶಿಸಿ ಕಥೆಯ ಪಾತ್ರಗಳನ್ನು ಅಥವಾ ವಸ್ತುಗಳನ್ನು ಹೆಸರಿಸಲು ಸರಳ ಪ್ರಶ್ನೆಗಳನ್ನು ಕೇಳುತ್ತಾ ಕಥೆಯನ್ನು ಪುನಃ ಹೇಳುವುದು. ಕಥೆಯ ವಾಕ್ಯಗಳನ್ನು ಓದುವಾಗ ಕಥೆಯ ನಡುವೆ ಬರುವ ಮಂಗ, ಪುಸ್ತಕ ಇತ್ಯಾದಿ ಚಿತ್ರಗಳನ್ನು ಮಕ್ಕಳು ಹೆಸರಿಸುವಂತೆ ಪ್ರಶ್ನೆಗಳನ್ನು ಕೇಳುತ್ತಾ ಕಥೆಯನ್ನು ನಿರೂಪಿಸುವುದು. ಅವಧಿ ಎಂಟು, ಮತ್ತೆ ಸಿಗೋಣ. ಈ ದಿನ ನಿರ್ವಹಿಸಿದ ಚಟುವಟಿಕೆಗಳನ್ನು ಪುನರಾವರ್ತಿಸುವುದು. ಮಕ್ಕಳು ನಿರ್ವಹಿಸಿದ ಎಲ್ಲ ಚಟುವಟಿಕೆಗಳನ್ನು ಪೋಷಕರೊಂದಿಗೆ ಮತ್ತು ಕುಟುಂಬದ ಸದಸ್ಯರೊಂದಿಗೆ ಹಂಚಿಕೊಳ್ಳಲು ಪ್ರೋತ್ಸಾಹಿಸುವುದು.